ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ಜಾತಕರು ಹದಿನಾಲ್ಕು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಂದು ಗಂಟೆ ಮಧ್ಯರಾತ್ರಿಯಲ್ಲಿ ಜನಿಸಿರ್ತಾರೆ. ಸಿಂಹ ಲಗ್ನ, ರವಿ ಮೂರರಲ್ಲಿ ತುಲಾರಾಶಿಯಲ್ಲಿ ನೀಚರಾಗಿದ್ದಾರೆ. ಬುಧ ಕೇತು ನಾಲ್ಕನೇ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ಶುಕ್ರ ಧನುಸ್ಸು ರಾಶಿಯಲ್ಲಿ ಇದ್ದಾರೆ. ಶನಿ ಭಗವಾನರು ಸಪ್ತಮ ಭಾವದಲ್ಲಿ ಬಲಿಷ್ಠರಾಗಿ ಇದ್ದಾರೆ. ರಾಹು ವೃಷಭ ರಾಶಿಯಲ್ಲಿ, ಗುರು ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿ ಇದ್ದಾರೆ. ಈ ಜಾತಕರಿಗೆ ವಿವಾಹ ಜೀವನದಲ್ಲಿ ಆಸಕ್ತಿ ಇರಲಿಲ್ಲ. ಲಗ್ನಾಧಿಪತಿ ರವಿ ನಿರ್ಬಲನಾಗಿರೋದ್ರಿಂದ ಲಗ್ನದಿಂದ ಏಳನೇ ಮನೆಯಲ್ಲಿ ಶನಿ ಬಲಿಷ್ಠನಾಗಿ ಲಗ್ನವನ್ನು ನೋಡೋದ್ರಿಂದ ಈ ಸಪ್ತಮಾಧಿಪತಿ ಬಲಿಷ್ಠನಾದ್ರಿಂದ ಇವರಿಗೆ ವಿವಾಹ ಜೀವನದಲ್ಲಿ ಅಷ್ಟಕ್ಕಷ್ಟೇ ಆಸಕ್ತಿ ಆಸಕ್ತಿಯೇ ಇರಲಿಲ್ಲ. ಆದರೆ ಗುರು ಭಗವಾನರು ಶನಿ ಭಗವಾನರನ್ನು ಒಂಬತ್ತನೇ ದೃಷ್ಟಿಯಿಂದ ಹನ್ನೊಂದನೇ ಮನೆಯಿಂದ ನೋಡೋದ್ರಿಂದ ಹಾಗೂ ಕಳತ್ರಕಾರಕ ಶುಕ್ರನನ್ನು ಸಹ ನೋಡೋದ್ರಿಂದ ಮದುವೆ ಆಯಿತು. ದಾಂಪತ್ಯ ಜೀವನದಲ್ಲಿ ಇವರಿಗೆ ನೆಮ್ಮದಿನೇ ಇಲ್ಲ. ಕಾರಣ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಕೇತು ಇರೋದು, ರಾಹು ನೋಡೋದ್ರಿಂದ ಸರ್ಪದೋಷದ ಪ್ರಭಾವದಿಂದ ಇವರ ವಿವಾಹ ಜೀವನದಲ್ಲಿ ನೆಮ್ಮದಿಯೇ ಇಲ್ಲದಂತೆ ಆಯಿತು. ಯಾವಾಗಲೂ ಮನಸ್ತಾಪ, ಕಲಹಕ್ಕೆ ಕಾರಣ ಆಗ್ತಿತ್ತು. ಇನ್ನು ಇವರ ಗಂಡನ ಮರಣ ಆಗಿದೆ. ಯಾಕೆ ಅಂತ ನಾವು ನೋಡುವಾಗ ಸಪ್ತಮ ಭಾವದಲ್ಲಿ ಶನಿ ಭಗವಾನರು, ಕುಜ ಲಗ್ನಕ್ಕೆ ಆರನೇ ಮನೆಯಾದಂಥ ಶತ್ರುಸ್ಥಾನದಲ್ಲಿ ಲಗ್ನಕ್ಕೆ ಐದನೇ ಮನೆಯಲ್ಲಿ ಇದ್ದು ನೋಡೋದ್ರಿಂದ ಎಂಟನೇ ಮನೆಯನ್ನು ನಾಲ್ಕನೇ ದೃಷ್ಟಿಯಲ್ಲಿ ನೋಡೋದ್ರಿಂದ ಕಳತ್ರಕಾರಕ ಶುಕ್ರನೊಂದಿಗೆ ಕುಜ ಇದ್ದೋದ್ರಿಂದ ಮಾಂಗಲ್ಯ ದೋಷದ ಎಫೆಕ್ಟ್ ಇದ್ದೋದ್ರಿಂದ ಸುಖಸ್ಥಾನದಲ್ಲಿ ಸರ್ಪದೋಷದ ಪ್ರಭಾವ ಇದ್ದದ್ರಿಂದ ಇವರ ಗಂಡನ ಮರಣ ಆಯಿತು. ಇನ್ನು ಇವರಿಗೆ ಹಣಕಾಸಿನ ಪರಿಸ್ಥಿತಿಯನ್ನು ನೋಡೋದಾದರೆ ತುಂಬ ಯಾವಾಗಲೂ ಏರುಪೇರು. ಲಗ್ನಕ್ಕೆ ಎರಡನೇ ಅಧಿಪತಿಯಾದಂಥ ಬುಧ ರಾಹುಕೇತುವಿನ ವೀಕ್ಷಣೆಯಲ್ಲಿದ್ದು ಲಗ್ನಕ್ಕೆ ಐದನೇ ಅಧಿಪತಿಯಾದಂಥ ಗುರು ಹನ್ನೊಂದನೇ ಮನೆಯಲ್ಲಿ ಇದ್ದರೂ ಸಹ ವ್ಯಯಾಧಿಪತಿ ಚಂದ್ರನೊಂದಿಗೆ ಇದ್ದು ಗುರು ಸಿಂಹ ಲಗ್ನಕ್ಕೆ ಎಂಟನೇ ಅಧಿಪತಿ ಆಗೋದ್ರಿಂದ ಯೋಗಕಾರಕನಾದರೂ ಸಹ ನಿರ್ಬಲನಾಗಿ ಇರ್ತಾನೆ. ಇನ್ನು ಜೀವನದಲ್ಲಿ ಇವರು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯನಾ ಅಂತ ಕೇಳಿದಾಗ ತುಂಬ ಕಷ್ಟ ಸಾಧ್ಯ. ಶನಿ ಭಗವಾನರ ಪ್ರಭಾವ ಈ ಜಾತಕದಲ್ಲೇ ಪರಿಪೂರ್ಣವಾದಂಥ ಬಲ ಹೊಂದಿರೋದ್ರಿಂದ ಶನಿ ಭಗವಾನರು ಅವಕಾಶ ಕೊಟ್ಟಾಗ ಮಾತ್ರ ಈ ಜಾತಕರ ಫಲಾಫಲಗಳು ಮೇಲೆ ಬರಲಿಕ್ಕೆ ಸಾಧ್ಯ. ಲಗ್ನಾಧಿಪತಿಯಾದಂಥ ರವಿ ಲಗ್ನದಿಂದ ಮೂರನೇ ಭಾವದಲ್ಲಿದ್ದು ತುಲಾರಾಶಿಯಲ್ಲಿ ನೀಚನಾಗೋದ್ರಿಂದ ಮೂರನೇ ಭಾವದ ಅಧಿಪತಿಗೆ ಶುಕ್ರನಿಗೆ ಶತ್ರುಸ್ಥಾನದಲ್ಲಿ ಇರೋದ್ರಿಂದ ಈ ಜಾತಕ ನಿರ್ಬಲ ಆಯಿತು. ಇನ್ನು ಚಂದ್ರ ಇರ್ತಕ್ಕಂಥ ರಾಶ್ಯಾಧಿಪತಿಯ ಬುಧನನ್ನು ನೋಡುವಾಗ ಬುಧನಿಗೆ ರಾಹು ಕೇತು ಸಂಬಂಧ ಇದ್ದು ಶನಿ ಭಗವಾನರು ಹತ್ತನೇ ದೃಷ್ಟಿಯಿಂದ ನೋಡೋದ್ರಿಂದ ಇದು ತುಂಬ ವೀಕ್ ಆದಂಥ ಜಾತಕ. ಎಷ್ಟೇ ಆಸೆ ಅಭಿಲಾಷೆಗಳಿದ್ರೂ ಸಹ ಅವತ್ತಿನ ಜೀವನ, ಅವತ್ತಿನ ಮಾರ್ಗೋಪಾಯಗಳು ಮಾತ್ರ ಈ ಜಾತಕರಿಗೆ ಲಭ್ಯ. ಹಾಗಿದ್ರೆ ಈ ಜಾತಕರಿಗೆ ಪರಿಹಾರಗಳೇ ಇಲ್ವೇ? ಪರಿಹಾರಗಳಿದ್ದಾವೆ, ಮಾಡ್ಕೊಂಬೋದು ತುಂಬ ಕಷ್ಟ. ಈ ಜಾತಕರು ಮೊದಲಿಗೆ ಶನಿ ಭಗವಾನರು ಬಲಿಷ್ಠರಾಗಿರೋದ್ರಿಂದ ಶನಿ ಭಗವಾನರ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು, ತುಲಾಭಾರ ಸೇವೆ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಶನಿ ಶಾಂತಿ ಹೋಮ ಮಾಡಿಸ್ತಕ್ಕಂಥದ್ದನ್ನು ಮಾಡ್ಕೋಬೇಕು. ಇನ್ನು ರವಿ ನಿರ್ಬಲನಾಗಿರೋದ್ರಿಂದ ಸೂರ್ಯದೇವರ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ಭಾನುವಾರಗಳಂದು ಪೂಜೆ ಕೊಡೋದು ಬಹಳ ಉತ್ತಮ. ಇನ್ನು ನಾಲ್ಕನೇ ಮನೆಗೆ ರಾಹುಕೇತುವಿನ ಸಂಬಂಧ ಇರೋದ್ರಿಂದ ಇವರು ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸೋದು ಬಹಳ ಒಳ್ಳೆಯದು. ಜಾತಕದಲ್ಲಿ ಕರ್ಮದ ಪ್ರಭಾವ ವಿಪರೀತವಾಗಿ ಇದೆ, ಬಿಡಿಸ್ಕೊಂಬೋದಕ್ಕೆ ಆಲಸ್ಯ ಕಂಡುಬರ್ತದೆ. ಶ್ರದ್ಧಾ ಭಕ್ತಿಯಿಂದ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.